ಹ್ಮ್ ಸರೋಜ, ಇನ್ನು ಏನೇನ್ ಮಾಡಕಂತ ಮಾಡಿದೀಯ ಹೇಳು. ದಿನ ಒಂದೊಂದ್ ಮಾಡಿದ್ರಾಯ್ತು. ಮೊನ್ನೆ ಅಂತೂ ರೊಟ್ಟಿ ಮಾಡಿದಿ, ಇವತ್ತು ರೊಟ್ಟಿ ಕರ್ಚಿಕಾಯಿ ಒಂದ್ ಮಾಡಿದ್ರ ಹ್ಮ್ ಸಾಕು. ಯಾಕಂದ್ರ ನನ್ಗೆ ಯಾಕನ ಗೊತ್ತು ಸುಸ್ತಾದಂಗ ಆಕತೈತಿ. ಹ್ಮ್ ಬೇಕಾದ್ರೆ ಇನ್ನ ಏನಾದ್ರ ನಾಳೆ ಮಾಡೋಣ. ಹ್ಮ್, ಇವತ್ತು ಕರ್ಚಿಕಾಯಿ ಒಂದ ಮಾಡಿ ಹ್ಮ್ ಬಿಟ್ಬಿಡಣ ಯವ್ವ. ಒಲಿ ಮುಂದ ಕುಂದ್ರದ ಆಗವಲ್ತ ನನ್ನಿಂದ. ಏ ಅಕ್ಕ, ಯಾದಕ್ಕಕ್ಕ ಸುಸ್ತಾದಂಗ ಆಕತೈತಿ ಅಂತಿ? ಹೆಂಗಾರ ಈ ಕಡೆ ಬಂದ್ಬಿಡಕ್ಕ, ನಾನು ಮಾಡ್ಕೊಂತೀನಿ ಬಾ. ಹ್ಮ್ ಇಲ್ಲಂದ್ರ ಹ್ಮ್, ನೀವನ ಎಲಿ ಮಾಡ್ಕೊಡ್ ಬರ್ರಿ. ಹ್ಮ್ ತುಂಬಿ ಎಲಿ ಮಾಡ್ಕೊಟ್ಬಿಡ್ರಿ. ಹ್ಮ್ ನಾನು ಹ್ಮ್ ಎಣ್ಣೆ ಕರಿತೀನಿ ಬರ್ರಿ. ಮತ್ತೆ ಸುಸ್ತಾದಂಗ ಆಗಕ್ಕೆ ಹತ್ತೀರಿ ಅಂತೀರಿ, ಮತ್ತೆ ಎಣ್ಣೆ ಮುಂದೆ ಕುಂತ್ರ ಮತ್ತೆ ಎಣ್ಣೆ ವಾಸನೆ ಕುಡ್ದು ಕುಡ್ದು ಮತ್ತೆ ಆರಾಮ್ ಇರ್ಲಾರಂಗ ಆತೈತಿ. ಈ ಕಡೆ ಬಂದ್ಬಿಡಕ್ಕ, ನೀವ್ ಎಲಿ ಮಾಡಿ ತುಂಬಿಕೊಡ್ರಿ, ನಾನು ಎಣ್ಣೆಲ್ ಕರಿತೀನಿ ಬಾ ಅಕ್ಕ ಈ ಕಡೆ. ಅಯ್ಯೋ ಸರೋಜ, ನನಗೇನು ಆಗಿಲ್ಲ, ಆದ್ರ ಎದಕ್ಕನ ಸ್ವಲ್ಪ ಒಂಥರ ಆಕತೈತಿ. ಅದಕ್ಕ ಏನ್ ಆಗಲ್ ತಗ, ನಾನ ಉರಿತೀನಿ, ನೀನ ಎಲಿ ಮಾಡಿ ಹ್ಮ್, ಬಡ ಬಡ ತುಂಬಿಕೊಟ್ಬಿಡು. ಮತ್ತೆ ನನಗೆ ಎಲಿ ಮಾಡಿ ಬಡ ಬಡ ತುಂಬಿಕೊಡಕ್ ಬರಲ್ಲ. ಹ್ಮ್, ಹೆಂಗನ ಇಲ್ಲೇ ಕುಂತೀನಿ, ಇನ್ನೊಂದ್ ಸ್ವಲ್ಪ ಅಲ್ಲ ಹ್ಮ್ ಬಡಿ ಬೇಗ ಬೇಗ ಮಾಡ್ಕೊಟ್ಬಿಡು, ಹ್ಮ್, ಕರಿತೀನಿ. ನನಗೆ ತುಂಬಕ್ ಬರಲ್ಲ ಯವ್ವ, ಇಲ್ಲಂದ್ರ ನಾನ ಆ ಕಡೆ ತುಂಬಕ್ ಕುಂದಿರ್ತಿದ್ದೆ. ನನ್ ಕರ್ಚಿಕಾಯಿ ತುಂಬಕ್ ಬರಲ್ಲ, ಅದಕ್ಕ ನೀನ ಮಾಡ್ಕೊಟ್ಬಿಡು. ಹ್ಮ್ ಜಲ್ದಿ ಜಲ್ದಿ ಓದ್ ಬಿಡ್ತೀನಿ. ಅಲ್ಲ ಅಕ್ಕ, ಆರಾಮಿಲ್ಲ ಅಂತೀರಾ? ಹ್ಮ್ ಬ್ಯಾಡ ಬರ್ರಿ, ಹ್ಮ್ ಹೋಗ್ಬಿಡಣ ಬರ್ರಿ. ನಾನು ಆಮೇಲೆ ಬೇಕಾದ್ರೆ ಮಾಡ್ಕೊಂತೀನಿ. ಹ್ಮ್ ನೀವು ಸ್ವಲ್ಪ ರೆಸ್ಟ್ ಮಾಡಿ ಬರ್ರಿ. ಬೇಕಾರ ಒಂದ್ ಲೋಟ ಚ- ಚಾ ಮಾಡ್ಕೊಳ್ಳೋಣ ಅಕ್ಕ? ಅಯ್ಯೋ ಶಿವನೇ, ನಾನು ಹೇಳಬಾರ್ದಿತ್ತು ನೋಡಿ ನಿನಗೆ. ಏನೋ ಸ್ವಲ್ಪ ಸಂಕಟದಂಗ ಆಗಿತೈತಿ ಅಂದ್ರ ಹ್ಮ್ ಮಾಡೋದ ಬಿಡಮ್ಮಂತಿ ನೋಡು. ಹ್ಮ್, ಇಲ್ಲ ತಗ, ನನಗೆ ಏನಾಗಿಲ್ಲ. ಹ್ಮ್ ಕೊಂತೀವಿ ಕೊಂತೀವಿ, ಹ್ಮ್ ಮಾಡ್ಕೊಟ್ಟು ಬಿಡು, ಹ್ಮ್ ಹುರ್ದು ಕೊಡ್ತೀನಿ. ಅಯ್ಯೋ ಅಕ್ಕ, ನಿಜ ಅಕ್ಕ, ಮತ್ತೆ ಒಂದೋಗಿ ಎರಡ್ ಹಿಡ್ಕನಂಗಾಗಿತ್ತು. ನೀವು ಆರಾಮದೀನಂದ್ರ ಅಷ್ಟ ಮಾಡಮ್ರಿ, ಇಲ್ಲಂದ್ರ ಯಾವತ್ತಾದ್ರೂ ಮಾಡಕ್ ಬರ್ತಾ ಹ್ಮ್ ನೋಡಕ ಅಂದಾರ. ಅಯ್ಯೋ ಸರೋಜ, ನಾನು ಆರಾಮದೀನಿ ತಗ, ಹ್ಮ್ ಮಾಡಿಕೊಡು, ಕರಿತೀನಿ. ಹ್ಮ್ ಎಣ್ಣೆ ಅಲ್ಲೇ ಕಾದಿದೆ, ಅಲ್ಲೇ ಕಾದು ಅಷ್ಟು ಬರಕತೈತಿ. ಹ್ಮ್ ಬೇಗ ಬೇಗ ಮಾಡ್ಕೊಡು. ಹ್ಮ್ ಹಾಗಾದ್ರೆ ಸರಿ ಅಕ್ಕ. ಹ್ಮ್ ಸರೋಜ, ನಾಳೆ ಕದ್ರೆಂಟು ಒಂದಿಟ್ಟು ಹಾಕಿ ಒಂದು ಸ- ಚಕ್ಲಿ ಮಾಡಿಬಿಡೋಣ. ಹ್ಮ್ ಸರಿ ಅಕ್ಕ, ನೀ ಹೆಂಗ್ ಹೇಳ್ತೀರ ಹಂಗೆ. ಹ್ಮ್ ಸರಿ ತಗೊಳಕ್ಕ, ನಾಳೆ ಹಂಗಾರ ನೀವ್ ಮೊನ್ನೆ ಹೇಳಿದ್ರೇನ ಅಕ್ಕಿ ಹಿಟ್ಟು ಜಿನ್ನಕ್ ಹೋಗಿ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಹ್ಮ್ ನಾಳೆ ಚಕ್ಲಿ ಮಾಡ ಅಂತದಾರಕ್ಕ ಹಾಗಾದ್ರೆ. ಹ್ಮ್ ಸರಿ ತಗೋ, ಹಂಗ ಮಾಡ್ಬಿಡೋಣ. ಬೇಕಿದ್ರ ನಾಡ್ದ ಹ್ಮ್ ಸ್ವಲ್ಪ ಪುಡಿ ಚಟ್ನಿ ಬೇಕಾರ ರೆಡಿ ಮಾಡ್ಕೊಳ್ಳೋಣ. ಹಾ ಸರಿ ಅಕ್ಕ. ಆದ್ರೂ ಸರೋಜ, ನಿನ್ನ ಖರ್ಚಿಕಾಯಿ ಮಾಡೋದ್ರ ನೋಡೋದ್ರಾಗ ನಿನ್ ಮೆಚ್ಚಬೇಕಾಗಿದ್ದ ಬಿಡು. ಎಲ್ಲ ಕೆಲ್ಸನು ನೂತನ ಮಾಡ್ಕೊಂತ ಹ್ಮ್ ತಾಸ್ ಗಟ್ಲೆ ಮಾಡ್ತಿ, ಆದ್ರ ಕರ್ಚಿಕಾಯಿ ಸ್ವಲ್ಪ ಜಲ್ದಿ ತುಂಬಾ ಕಲ್ತಿದ್ಯಾ ಬಿಡೆ ನೀನು. ಅಯ್ಯೋ ಹಾಗೇನಿಲ್ಲ ಅಕ್ಕ, ಹ್ಮ್ ಮೊದ್ಲಿಂದಾನು ಮಾಡ್ಕೊಂಡ್ ಬಂದಿದ್ದೀನಲ್ಲ ಅವಾಗ ಇವಾಗ, ಅದಕ್ಕೆ ಸ್ವಲ್ಪ ಹ್ಮ್ ಜಲ್ದಿ ಮಾಡಿಬಿಡ್ತೀನಿ.
ಹೌದಲ್ಲ? ಹ್ಮ್ ಇದ್ರಾಗ ಒಂದ ನೋಡ ನಿನ್ ಜೊತೆಗೆ ಸೋಲದಂದ್ರ, ಉಳ್ಕೆದು ಎಲ್ಲಾನು ನಿನ್ಕಿಂತ ಪರ್ಫೆಕ್ಟ್ ಆಗಿ ಮಾಡ್ತ್ನು. ಆದ್ರೆ ಇದೊಂದ್ ಕರ್ಚಿಕಾಯಿ ತುಂಬಾಕ್ ಬರಲ್ಲ ಯವ್ವ. ತುಂಬ್ನು, ಆದ್ರೆ ಎಣ್ಣೆ ಹಾಕಿದಾಗ ಎಲ್ಲಾನು ಬಾಯಿ ಬಿಟ್ಟು ಹ್ಮ್ ಪುಡಿ ಎಲ್ಲ ಎಣ್ಣೆಗ್ ಸೇ ಹೋಗಿ ಹ್ಮ್, ಎಣ್ಣೆ ಎಲ್ಲ ಕೆಟ್ಟ ಬಿಡ್ತೈತಿ. ಅದಕ್ಕ ನಾನು ಯಾರಾದ್ರೂ ಕರ್ಚಿಕಾಯಿ ಮಾಡಕ್ ಕರೆದ್ರ ನಾನು ಕರ್ಚಿಕಾಯಿ ಹುರಿಯಕ ಕುಂತ ಬಿಡ್ತ ನೋಡ ಯವ್ವ. ನಾನಂತೂ ತುಂಬಾ ಕುಂದ್ರಲ್ಲ. ಮತ್ತೆ ತುಂಬಾ ಕುಂತು ನಾನೊಬ್ಬಾಕಿ ತುಂಬಿರಾಗ ಹ್ಮ್, ಅಷ್ಟು ಎಣ್ಣೆ ಎಲ್ಲ ಎದಕ್ ಹಾಳ್ ಮಾಡೋದ್ನಿ ಅಂತಂದು ನಾನು ಸುಮ್ನೆ ಹ್ಮ್ ಕರಿಯಕ ಕುತ್ಕೊಂಡ್ಬಿಡ್ತ ನೋಡು. ಅಯ್ಯೋ ಹೌದೇನಕ್ಕ, ಅದ್ರಾಗ ಏನ್ ದೊಡ್ಡಾಗದೈತಕ್ಕ? ಸ್ವಲ್ಪ ಒತ್ತತ್ನಾಗ ಸ್ವಲ್ಪ ಗಟ್ಟಿಯಾಗಿ ಒತ್ತಿದ್ರ ಹ್ಮ್, ಬಾಯಿ ಎಲ್ಲ ಗಟ್ಟಿಯಾಗಿ ಕುಂತ್ಕೊಂತೈತಿ. ಆ ನಿನ್ಗೂ ಮೇಲಿಂದ ಆ, ದಿನ ಮಾಡ್ಕೊಂತಿರಕ್ಕ. ಅದಿದು ಫಂಕ್ಷನ್ ಹೆಂಗನ ಇರ್ತೈತಿ ಮನೆಗೆ ಮೇಲಿಂದ. ಆ, ಖರ್ಚಿಕಾಯಿ ಆಗ ಈಗ ಮಾಡ್ಕೊಂತಿದ್ರ ಹ್ಮ್ ಬರ್ತೈತಿ ತಗೊಳಕ. ಹ್ಮ್ ಸರಿ ಆಯ್ತು ತಗ. ಹ್ಮ್ ಕರ್ಚಿಕಾಯಿ ಮಾಡೋ ಸಲುವಾಗನ ಹ್ಮ್, ದಿನ ಮನ್ಯಾಗನ ಮಾಡ್ಬೇಕ್ ನಾನು. ಹೆಂಗನ ನಮ್ ಪುಟ್ಟಿ ಸಿಹಿ ತಿಂತಾಳ, ಮಾಡಿದ್ದಂತ್ರು ಕೆಡ್ಸಂಗ ಆಗಲ್ಲ. ಹ್ಮ್, ಮಾಡಿ ಒಂದಿನ ನಾಕ್ ನಾಕ್ ಮಾಡಿ ನಮ್ ಪುಟ್ಟಿಗೂ ಕೊಟ್ರಾತು. ಆ, ನಮ್ ಪುಟ್ಟಿಗೂ ನಮ್ಮ ಅಜ್ಜಿ ಸಿಹಿ ಎಷ್ಟ್ ಮಾಡ್ಕೊಡ್ತಾಳ ನನಗೆ ಅಂತಂದ್ ಖುಷಿನೂ ಪಡ್ತಾಳ. ಹಂಗೆ ನಾನುನು ಕರ್ಚಿಕಾಯಿ ಮಾಡಕ್ ಕಲ್ತಂಗೂ ಆಯ್ತೈತಿ. ಹ್ಞೂ ಅಕ್ಕ, ಹಂಗೆ ಮಾಡ್ಬಿಡಿ ಹಾಗಾದ್ರೆ. ಹ್ಮ್ ತಗೊಳಕ್ಕ, ಹ್ಮ್ ಜಲ್ದಿ ಜಲ್ದಿ ಮಾಡ್ಕೊಟ್ಬಿಡ್ತೀನಿ. ಹ್ಮ್ ಎಣ್ಣೆಗ ಕರ್ದ್ಬಿಟ್ರಿ ಹಂಗೆ ಮತ್ತೆ ತುಂಬ ತುಂಬಿಟ್ರ ಅವು ಒಣದಂಗ ಆಗ್ಬಿಡ್ತಾವ. ನೀವು ಒಂದೊಂದು ಎಣ್ಣೆಗೆ ಹಾಕತ್ತೆ ನಾನು ಜಲ್ದಿ ಜಲ್ದಿ ಮಾಡ್ಕೊಟ್ಬಿಡ್ತೀನಿ ತಗೊಳಕ್ಕ. ಹ್ಮ್ ಎಣ್ಣೆಗೆ ಹಾಕಿ ತಗೋರಿ, ಒಂದ್ ರೆಡಿ ಆಗೈತ್ ನೋಡಿ. ಹ್ಮ್ ಸರಿ ಆಯ್ತು ಕೊಡು. ನಾನ್ ನೋಡಿದ್ರ ಬೆಳಗ್ಗೆ ನಿಮ್ಮ ಮನೆ ಬರತ್ನಾಗ ಇವತ್ತು ಹೆಂಗನ ಕರ್ಚಿಕಾಯಿ ಮಾಡ್ತೀವಿ, ಈ ಸರೋಜ ಬಡ ಬಡ ತುಂಬಿಕೊಡಲ್ಲ, ನನಗೂನು ತುಂಬಕ್ ಬರಲ್ಲ, ಎಲ್ಲಿ ಚಾರು ನಾನು ಕರ್ಕೊಂಡು ಹೋಗಲ್ಲ ಅಂತ ಮಾಡಿದ್ನ. ಹ್ಮ್ ಚಾರು ಸ್ವಲ್ಪ ಕೆಲ್ಸ ಐತೆ ಅಜ್ಜಿ ಅಂದ್ಲು. ಹ್ಮ್ ಕೆಲಸ ಮಾಡಿದ್ಮ್ಯಾಕ ಸ್ವಲ್ಪ ಸರೋಜನ್ ಮನೆ ಹತ್ರ ಬಾರವ ಅಂತ ಹೇಳ್ದೆ. ಹ್ಮ್, ನೀನ್ ನೋಡಿದ್ರ ಇದ್ರಂಗ್ ಜಲ್ ಜಲ್ದಿ ತುಂಬಕೈತಿ ತಗ. ಹ್ಮ್ ಚಾರು ಏನ್ ಬೇಕಾಗಲ್ಲ ಹಂಗಾದ್ರ. ಅಯ್ಯೋ ಬ್ಯಾಡ್ ಬಿಡಕ, ಅವ್ರನ್ನ ಯಾಕೆ ಕರಿತೀರ ಪಾಪ, ಅವರು ನಿಮ್ಮ ಮನೆಗೆ ಎಲ್ಲ ಕೆಲಸ ಮಾಡಿ ಅವ್ರಿಗೂ ಸುಸ್ತಾಗಿರ್ತೈತಿ. ನಾನು ಜಲ್ ಜಲ್ದಿ ಮಾಡ್ಕೊಟ್ಬಿಡ್ತೀನಿ ತಗರಕ. ಹ್ಮ್ ಸರಿ ಆಯ್ತು ತಗ. ಆದ್ರೂ ಹೇಳಿ ಬಂದಿದ್ದೀನಿ, ಬರ್ತೀನಿ ಅಂದಾಳ. ಬಂದ್ರ ಹ್ಮ್ ಕಳಿಸಿದ್ರ ಆತು ವಾಪಸ್. ಮತ್ತೆ ಹೆಂಗನ ನೀನ್ ಜಲ್ದಿ ಜಲ್ದಿ ಮಾಡ್ಕೊಡಕತ್ತೀಯಲ್ಲ. ಹ್ಞೂನಕ್ಕ, ನಾ ಮಾಡ್ಕೊಡ್ತೀನಲ್ಲ ತಗೋ. ಮತ್ತೆ ಅವ್ರ ಯಾಕ ಹೆಂಗನ ಹೇಳಿದಿ ಅಂತೀಯ, ಬಂದ್ರ ಬರ್ಲಿ ಬಿಡು. ನಾನು ಅವತ್ತಿಂದ ಹೇಳಕತ್ತಿ ಚಾರು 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 ಅಂತಂದು, ಯಾರಂತಾನು ನೋಡಿಲ್ಲ. ಬಂದ್ರ ನಾನು ನೋಡ್ದಂಗ ಆತೈತಿ. ಹಂಗ ನಮ್ಮ ಅಡ್ರ ಕರ್ಚಿಕಾಯಿ ತಿಂದು ಹೆಂಗದ ಅಂತಂದು ಹೇಳನು ಹೋತಾಳ. ಹ್ಮ್ ಬರ್ಲಿ ಬಿಡಾಕ ಹಾಗಾದ್ರ. ಹ್ಮ್ ಬರ್ತೀನಿ ಅಂದಿದ್ದಾಳ. ಬಟ್ಟೆ ಒಗದು ಒಣಗಾಕಿ ಬರ್ತೀನಿ ಅಜ್ಜಿ ಅಂದಾಳ. ಈಗ ಒಣಗಾಕದ್ ಆಗಿರ್ತಾವ, ಈಗ ಬಂದ್ರ ಬರ್ಬೋದ್ ತಗ. ಹ್ಮ್ ಬರ್ಲಿ ಅಕ್ಕ. ನಾನು ತುಂಬಾ ದಿನ ಆತು ನಿಮ್ ಮನೆ ಬಂದಾಕಿ, ನಾನೂನು ನೋಡೇ ಇಲ್ಲ. ಅವತ್ತು ರೊಟ್ಟಿ ಕೊಡಕ್ ಹೋದಾಗ ಆಕಿ ಏನೋ ಸ್ನಾನ ಮಾಡ್ತಿದ್ಲಂತ, ನೋಡ್ಲಿಲ್ಲ. ನೀವ್ ಹೇಳೋದ್ ನೋಡಿದ್ರ ಆಕಿನ್ ಯಾವಾಗ ನೋಡೇನೋ ಅನ್ಸ್ಬಿಟ್ಟೈತೆ ನನ್ಗೂನು. ಬಂದ್ರ ನೋಡ್ದಂಗ ಆತೈತ್ ಬಿಡಾಕ.
ಹ್ಮ್ ಸರಿ ತಗೋ, ಈಗ ಬರ್ತಾಳಲ್ಲ ನೀನು ನೋಡುವಂತಿ. ಹ್ಮ್ ಹುಡುಗಿ ಬಟ್ಟೆ ಒಂದ ಲಕ್ಷಣವಾಗಿ ಹಾಕಳಲ್ಲ ಅನ್ನೋದೊಂದ್ ಬಿಟ್ರ ಎಲ್ಲಾನು ಮನೆ ಕೆಲ್ಸ ಎಲ್ಲಾನು ನೀಟಾಗಿ ಮಾಡ್ತಾಳ ಸರೋಜ. ಹಂಗೆ ಮತ್ತೆ ಅಕ್ಕ, ಒಬ್ಬೊಬ್ರು ತಮ್ ತಮ್ಮ ವಾತಾವರಣದಾಗ ಹೆಂಗ್ ಹೆಂಗ್ ಡ್ರೆಸ್ ಹಾಕಂತಾರ ಹಂಗಂಗ, ಮತ್ತೆ ಏನ್ ಮಾಡಕ್ಕಾಗಲ್ಲ. ನಮ್ ಸುಮಾರು ನೋಡಿ ಇಲ್ಲ, ಯಾವ ಸೀರೆ ಉಟ್ಕೊಂಡ ನೋಡಿ, ಯಾವ ನೋಡಿದ್ರು ಚೂಡಿದಾರ ಹಾಕೊಂಡಿರ್ತಾಳಲ್ಲ, ಮತ್ತೆ ಹಂಗೆ ಮತ್ತೆ. ಹೌದು ಬಿಡು, ಅದಕ್ಕ ನಾನೂನು ಆ ತರ ಡ್ರೆಸ್ ಹಾಕೊಂಡಾಕ ನಾನೂನು ಏನಂದಿಲ್ಲವ. ಆದ್ರ ಮೊನ್ನೆ ಹೋಗಿ ಶೂ ಹಾಕಿ ಅಂತವ ಬಟ್ಟೆ ತಂದ್ಬಿಟ್ಟಾರ, ಅವ್ನ ಇಲ್ಲಿ ನಮ್ಮೂರಲ್ಲಿ ಹಾಕಬೇಡವ ಅಂದಿನಿ. ಹ್ಞೂ ಹ್ಞೂ ಅಮ್ಮ ಅಂದಾಳ. ಹ್ಮ್ ನಮ್ ಶಿವಗ್ ಹೇಳಿದೀನಿ, ಒಂದ್ ನಾಲ್ಕು ಬಟ್ಟಿ ಗೌರಿ ಸೀರೆ ಕೊಡಪ್ಪ ಆಕಿಗೆ ಹಾಕೊಂತಾಳ ಅಂತಂದು. ಹ್ಞೂ ಕೊಡ್ತೀನಿ ಅಂದತನ. ಇನ್ಮೇಲಿಂದ ಒಂದ್ ನಾಲ್ಕು ದಿನ ಸೀರೆ ಹಾಕೊಂಬಿಡವ ಅಂತ ಹೇಳಿದ್ದೆ. ಹ್ಞೂ ಅಂದಾಳ. ಅಯ್ಯೋ ಅಕ್ಕ, ಹಂಗ ಯಾಕೆ ಹೇಳಕ್ ಹೋಗಿದ್ರಿ? ಆ ಪಾಪ ಹುಡುಗಿ ಸೀರೆ ಉಟ್ಕೊಳಕ್ ಬರ್ತೈತೆ ಇಲ್ಲ. ಹ್ಮ್ ಪಾಪ ಏನ್ ಮಾಡಕ್ ಬಿಡು ಅಂತ ಡ್ರೆಸ್ ಹಾಕ್ಯಂತಿದ್ಲು. ಉಟ್ಕೊಳಕ್ ಬಂದ್ರ ಉಟ್ಕೊಂತಿದ್ಲು ತಾನೆ. ಹ್ಮ್ ನೀವ್ ಅನ್ಬಾರ್ದಿತ್ತು ಬಿಡು ಆ ಹುಡುಗಿ ಆ ತರ. ಏ ಇಲ್ವೇ ಸರೋಜ, ಆ ಹುಡುಗಿ ಸೀರೆನೂ ಹಾಕೊಂತೈತಿ. ಹೋತು ಮೊನ್ನೆ ಒಂದಿನ ನಾ ಊರಿಗೆ ಹೋಗಿ ಬಂದಿದ್ನ ಸೀರೆನ ಹಾಕೊಂಡಿತ್ತು. ಒಂದ್ ಗೌರಿದು ಸೀರೆ ತಗೊಂಡ್ ಹಾಕೊಂಡಿತ್ತು. ಒಂದ್ ಸ್ನಾನ ಮಾಡಿತ್ತಂತ, ಏನು ಬಟ್ಟೆ ಇರ್ಲಾರಕ್ತನು ಹಾಕೊಂಡಿದ್ಲು. ಹ್ಮ್ ಚೆನ್ನಾಗೆ ಕಾಣ್ತಿದ್ಲು ಬಿಡ. ಹೌದೇನಕ್ಕ? ಹ್ಮ್ ಸೀರೆ ಉಟ್ಕೊಳಕ್ ಬಂದ್ರ ಉಟ್ಕೊನ್ಲಿ ಬಿಡಕ್ಕ. ನಾನ್ ಎಲ್ಲಿ ನಮ್ ಸುಮ್ಮನಂಗ ಅನ್ಕೊಂಬಿಟ್ಟಿದ್ನಿ. ನಮ್ ಸುಮ್ಮಗಂತ್ರ ನೋಡು, ಒಂದ್ ಸೀರೆ ಉಟ್ಕೊಳಕ್ ಬರಲ್ಲ. ಏನಾದ್ರೂ ಫಂಕ್ಷನ್ ಇದ್ರ ಪಕ್ಕದ ಮನೆ ಹುಡುಗಿಯರ ಹತ್ರ ಹೋಗಿ ಆ ಉಡ್ಸ್ಕೊಂಡ್ ಬರ್ತಾಳ. ಅದಕ್ಕ ಆ ಹುಡುಗಿನೂ ಹಂಗ ಅಂತ ಅನ್ಕೊಂಡು ಅಂದೆ ಹೇಳ್ ತಗೊಳಕ್ ಹಾಗಾದ್ರೆ. ಅಯ್ಯೋ ಇಲ್ಲ ಸರೋಜ, ಹಂಗಿದ್ರ ನಾನ ಕೇಳಕ್ ಹೋತಿದ್ದೆ. ನಾನ್ ಅವತ್ ಊರಿಂದ ಬಂದಾಗ ಉಟ್ಕೊಂಡಿದ್ಲಲ್ಲ, ಅವತ್ ನೋಡಿದ್ನಲ್ಲ, ಅದಕ್ಕೆ ಹೇಳಿದೆ. ಹ್ಮ್ ಸೀರೆ ಉಟ್ಕೊಂಬಿಡವ, ನಮ್ ಗೌರಿವು ತುಂಬಾನೇ ಸೀರೆ ಅದ ನೋಡು, ನಿನ್ಗೆ ಯಾವ್ದು ಇಷ್ಟ ಅವ್ನ್ ಉಟ್ಕೊಂಬಿಡವ, ಇಂಥ ಡ್ರೆಸ್ ಹಾಕಬೇಡ ಅಂತ ಹೇಳ್ದೆ. ಹೌದೇನ? ಹ್ಮ್ ಸೀರೆ ಉಟ್ಕೊಂಡ್ರೆ ಲಕ್ಷಣ ಬಿಡು ಹುಡ್ರು. ಹ್ಮ್ ಈಗಿನ ಕಾಲ್ದಾಗ ಆದ್ರ ಉಟ್ಕೊನಲ್ಲ, ಆ ಹುಡುಗಿ ಉಟ್ಕೊಳಕ್ ಬರ್ತೈತಿ ಅಂತೈತಿ. ಹ್ಮ್ ಹಂಗಾರ ಉಟ್ಕೊಂಡ್ಲಿ ಬಿಡಾಕ ಹಂಗಾರ. ಹ್ಞೂ ಸರೋಜ, ಅದಕ್ಕ ನಾನು ಹೇಳೇನಿ ಹ್ಮ್ ಸೀರೆ ಉಟ್ಕೊಂಬಿಡವ ಅಂತಂದು. ಹ್ಮ್ ಸರಿ ಅಕ್ಕ, ನೀನೇನೋ ಚಾರಿಗೆ ಬರ್ತೀಯ ಬಾ ಅಂತ ಹೇಳಿದ್ದಿ ಅಂತಂದು, ಆಕಿನೂ ಬರ್ಲಿಲ್ಲ. ನಮ್ಮ ಮಾಡೋದಾತಲ್ಲ ತಗೊಳಕ. ಹ್ಮ್ ಮಾಡಿದ್ಮ್ಯಾಕ ನೀವ್ ಒಂದೆರಡು ತಿಂದು ಹ್ಮ್ ನಿಮ್ ಚಾರು ಒಂದ್ ನಾಲ್ಕು ತಗೊಂಡ್ ಹೋಗಳೆ ಹೋಗಿ ಅಕ್ಕ. ಯಾಕ ಹುಡುಗಿ ಬರ್ಲಿಲ್ಲ? ಪಾಪ ಮನ್ಯಾಗ ಕೆಲಸ ಜಗ್ಗಿರ್ತಾವ ಬಿಡು ಸರೋಜ, ಮಾಡಿ ಸುಸ್ತಾಗೈತೇನ, ಎಲ್ಲಿ ಮಲಗ್ಬಿಟ್ಟೈತೇನ. ಮುಂಜಾಲೂನು ಸ್ವಲ್ಪ ಬೇಗ ಎದ್ದಾಳ್ತಾಳ, ಅದಕ್ಕ ಮಲಗಿದ್ರ ಮಲಗಿರ್ಬೋದು ಬಿಡು. ಹೌದೇನಕ್ಕ? ಹಾಗಿದ್ರೆ ಇರ್ಲಿ ಬಿಡಕ್ಕ, ಹ್ಮ್ ನಾ ಇಬ್ರ ಸೇರ್ಕೊಂಡ್ ಮಾಡಿದ್ವಲ್ಲ ಬಿಡು. ಹ್ಞೂ ಸರೋಜ, ಹ್ಮ್ ಬೆಳಗ್ಗೆ ನಮ್ ಗೌರಿನೂ ಅಷ್ಟು ಬೇಗ ಹೇಳಲ್ ಬಿಡು, ಅಷ್ಟು ಬೇಗ ಎದ್ದು ಬಿಡುತ್ತ. ನಾನು ಎದ್ದೇಳತ್ಲೆ ಹ್ಮ್ ಕಸ ಎಲ್ಲ ಬಳ್ದು ರಂಗೋಲಿ ಹಾಕಿ ಅಡಿಗೆ ಸಹ ಮಾಡಿರ್ತೈತ್ ನೋಡು.
ಹೌದೇನಕ್ಕ? ಹ್ಮ್ ಬೇಷ್ ಆತಲ್ಲ ಬಿಡಕ್ಕ. ಹ್ಮ್ ಗೌರಿನು ರಪ್ಪ ರಮ್ಮನ್ ತಲೆ ಹುಷಾರಿಲ್ಲ ಅಂತ ಓದಕ್ಕೂ, ಹ್ಮ್ ಶಿವು ಫ್ರೆಂಡ್ ಬಂದಕ್ಕೂ ನಿನ್ಗೆ ಎಷ್ಟೋ ಆಸರ ಆಗೈತ್ ಬಿಡ ಹಾಗಾದ್ರೆ. ಹ್ಞೂ ನಾ ಸರೋಜ, ಆ ಹುಡುಗಿ ಬಂದಾಕ ಎಷ್ಟ ಇದಾಗೈತ್ ಬಿಡ ಯವ್ವ ನನಗೆ. ನನ್ ನೋಡಿದ್ರ ಕಾಲ್ ನೋವು, ಮುಂಜಾನೆ ಎದ್ದುಗಟ್ಟಲೆ ಕಾಲು ಎದಕ್ಕೆ ನೋಡಿ ಕಾಲು ಎಂತ ಪರಿ ನೋವಾಕೈತಿ ಬಿಡ್ತೈತಿ, ಎದ್ದು ಕುಂದ್ರಾಗ ಕೂಡ ಬರಲ್ಲ. ಈ ಹುಡುಗಿ ಬಂದಾಕ ಎಷ್ಟ ಆಸರ ಆಗೈತ್ ಬಿಡ ಯವ್ವ. ನಮ್ ಗೌರಿ ಅಂತ್ರ ಆ ಕಡೆ ಹೋದಕ್ ಆ ಕಡೆ ಹೋಗ್ಬಿಟ್ಲು. ಮತ್ತೆ ಆಕಿಗೂ ಬಾ ಅಂತ ಹೇಳಕ್ ಎಲ್ಲೈತಿ, ಆರಾಮಾಗ ಹುಷಾರ ಇಲ್ಲ. ಅದಕ್ಕ ಮೊನ್ನೆ ಓದ್ ನನಕೈತಿ ಪಾಪ ಹುಡುಗಿ ಚಾರು, ನಿಮ್ಗೆಲ್ಲ ಯಾಕ ನಾನು ಇದು ಅಂತಂದು ಹೋಗ್ತೀನಿ ತಗೊಳ್ಳಿ ಅಜ್ಜಿ, ಎಲ್ಲಾದ್ರೂ ಮನೆ ಇದ್ರೆ ಕೇಳಿ ಅಂತ ಹೇಳ್ತಿತ್ತು. ನಾನು ಹಂಗೆಲ್ಲ ಅನ್ಕೋಬೇಡ ಯವ್ವ, ನಿನ್ನ ನೀನ್ ಇರಕ ನನಗೆ ಎಷ್ಟು ಇದಾಗೈತಿ. ಹ್ಮ್ ಒಂದ್ ದಿವ್ಸ ದಿನ ಇಲ್ಲೇ ಇರವ, ಆಮೇಲೆ ಬೇಕಾ ನಮ್ ಗೌರಿ ಬಂದ್ಮೇಲೆ ಮನೆ ಹುಡುಕಿ ಕೊಡ್ತೀನಿ, ಹ್ಮ್ ಅಷ್ಟಿವರೆಗೆ ಇಲ್ಲೇ ಇರ ಅಂತಂದು ಹೇಳಿದೀನಿ. ಹ್ಞೂ ಅಂದಿದ್ದಾಳ. ಹ್ಞೂನಕ್ಕ, ಹ್ಮ್ ಗೌರಿ ಬರತ್ತ ನಿನ್ಗೆ ಆಸರ ತಗ, ಹೆಂಗನ ಕಾಲ್ ನೋವಂತಿ ಎಲ್ಲ ಕೆಲಸ ಮಾಡ್ತಾಳ ಅಂತಿ. ಹ್ಮ್ ಒಂದ್ ಒಂದ್ ಒಪ್ಪತ್ತಿನ ಊಟ ಹಾಕಕ್ಕ ಏನ್ ನಿಮ್ಗೇನ ಕಮ್ಮಿ ಐತಿ ಅಂತ ಹೇಳಕ, ಹ್ಮ್ ಎಲ್ಲ ಕೆಲಸ ಮಾಡ್ತೈತಿ ಅಂತ ಹುಡುಗಿ. ಗೌರಿ ಬರತನ ನಿಮ್ ಮನೇಲೆ ಇಟ್ಕೊಂಬಿಡಿ. ಹ್ಞೂ ಸರೋಜ, ನಾನು ಹಂಗ ಅನ್ಕೊಂಡಿನಿ. ಆ ಹುಡುಗಿ ನೋಡಿದ್ರ ನಮ್ಮ ಮನ್ಯಾಗ ಇರಾಕ ಒಂಥರ ಮುಜುಗರ ಮಾಡ್ಕೊಂತೈತಿ, ಎಲ್ಲಿ ನಾನು ಇವ್ರಿಗೆ ಹೊರೆ ಆಗ್ಬಿಡ್ತೀನೇನೋ ಅಂತಂದು ಹೋಗ್ತೀನಿ ಹೋಗ್ತೀನಿ ಅಂತೈತಿ. ನಾನ್ ನೋಡಿದ್ ಮೊನ್ನೆ ಎಲ್ಲ ಹೇಳಿನಿ. ಹ್ಮ್ ಹಾಗಾದ್ರೆ ಸರಿ ಅಜ್ಜಿ ಅಂದಾಳ, ಮತ್ತೆ ಏನ್ ಮಾಡ್ತಾಳ ಅನ್ನೋ ಇನ್ನ. ಹೇಳಿರಂದ್ರ ಇರ್ತಾಳ ತಗೊಳಕ್ಕ. ಹ್ಮ್ ಆಮೇಲೆ ಬೇಕಾರ ಗೋರಿ ಬಂದ್ಮೇಲೆ ಹ್ಮ್ ಅಲ್ಲಾದ್ರೂ ಬಾಡಿಗೆ ಮನೆ ನೋಡಿ ಹ್ಮ್ ಕಳ್ಸುವಂತ್ರಿ ತಗೊಳ್ರಿ. ಹ್ಮ್ ಸರೋಜ, ನಾನು ಹಂಗ ಅನ್ಕೊಂಡಿದ್ದೀನಿ, ಏನಾಗುತ್ತೋ ಮತ್ತೆ. ಹ್ಮ್ ಇರ್ತಾಳ ತಗಾಕ. ಹ್ಮ್ ಸರಿ ಅಕ್ಕ, ಕರ್ಚಿಕಾಯಿ ಮಾಡೋದಂತ್ರ ಆಯ್ತು. ಒಂದಿಟ್ಟು ನಾಲ್ಕುರ್ದು ಹ್ಮ್ ಹೊರಗಡೆ ಹೋಗಿ ಕುಂದ್ರಕ ನಾನು ಚಾ ಮಾಡ್ಕೊಂಬರ್ತೀನಿ. ಚಾ ಕುಡ್ದು ಒಂದ್ ನಾಲ್ಕು ಕರ್ಚಿಕಾಯಿ ತಿಂದು ಹ್ಮ್ ಹೋಗುವಂತಿ. ಅಯ್ಯವ್ವ, ಯಾವ ಚಾ ಬೇಡ ಇವ, ಬೇಕಾರ ಇವ ನಾ ಮಾಡಿರೋದು ಹೆಂಗೆ ಆಗ್ಯಾವ ಅಂತ ನೋಡಕ ಒಂದ್ ತಿಂತೀನಿ ತಗ, ಹ್ಮ್ ಚಾ ಏನ್ ಬೇಡ. ಅಯ್ಯೋ ಅಕ್ಕ, ಮಾಡ್ತೀನಿ ತಗೋರಕ್ಕ, ಎಷ್ಟೊತ್ತನ ಆತು ನಿಮ್ಮನೆ ನೋಡಿ ನೀವು ಹಂಗ ಒಂದಿನಕ್ ಮೂರ್ ನಾಲ್ಕು ಸಕ ಚಾ ಮಾಡ್ಕೊಂಡ್ ಕುಡಿತೀರಿ, ಮಾಡ್ಕೊಡ್ತೀನಿ ತಗೊಳಕ್ಕ. ಈಗ ಬ್ಯಾಡ ಬಿಡು ಸರೋಜ, ಇವಾಗ ಕರ್ಚಿಕಾಯಿ ಅದಲ್ಲ ಸಿಹಿಯ, ಇದನ್ನ ತಿಂತೀನಿ, ಹ್ಮ್ ಬ್ಯಾಡ ಬಿಡು. ಹಂಗಂತೀಯ ಅಕ್ಕ? ಹ್ಮ್ ಸರಿ ತಗೊಳಕ್ಕ ಹಂಗಾರ. ನೋಡಿ ಫ್ರೆಂಡ್ಸ್, ಸುಮ್ಮಾಗ ಬುತ್ತಿ ಕೊಡಕ್ ಹೋಗಕ ಅವತ್ತು ರೊಟ್ಟಿ ಮಾಡಿದ್ವಿ, ಇವತ್ತು ನಾನು ಸರೋಜ ಸೇರ್ಕೊಂಡು ಹ್ಮ್ ಕರ್ಚಿಕಾಯಿ ಮಾಡಿದ್ವಿ. ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ, ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.